ಹಾಂ, ಬಿಡ್ರಿ ಬಿಡ್ರಿ ಬಿಡ್ರಿ. ಮುಂದೆ ಬರ್ಬೇಕ್ರಿ. ಬಿಡ್ರಿ ಬಿಡ್ರಿ. ಹೋಲೆ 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 ಹೋಲೆ. ಹಾಂ ಹಾಂ, ಸ್ಟಾಪ್. ಹಾಂ, ಸ್ಟಾಪ್ ಸ್ಟಾಪ್. ಹಾಂ, ಬಿಡ್ರಿ ಬಿಡ್ರಿ ಬಿಡ್ರಿ.
ಗಾಡಿ.
ನವೆಂಬರ್ ಲಾಸ್ಟ್ ಕೊನೆಯಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ. ಡಿ ಕೆ ಶಿವಕುಮಾರ್ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗ್ತಾರೆ.
ಮಾಹಿತಿ ಇಲ್ಲ ರೀ. ಅದನ್ನ ನಮ್ಮ ಹೇಳ್ತಾ ಇದೀವಲ್ಲ, ಸ- ಮುಖ್ಯಮಂತ್ರಿ ಬದಲಾವಣೆಗಳಲ್ಲಿ ನಾವಂತೂ ಯಾರು ಮಾತನಾಡಕ್ ಹೋಗುದಿಲ್ಲ. ಇದು ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು. ಇವತ್ತು ವಿಶ್ವನಾಥ್ನವ್ರು ಏನ್ ಮಾತನಾಡಿದಾರೆ ಅದು ನಮಗೆ ಮಾಹಿತಿ ಇಲ್ಲ. ಅವ್ರು ಮಾತನಾಡಿದ್ರೆ ದಯವಿಟ್ಟು ಅವ್ರನ್ನೇ ಕೇಳಿದ್ದಾವು.
ಈ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಎರಡು ಮೂರು ಸತಿ ಪದೇ ಪದೇ ಹೋಗಿ ಡೆಲ್ಲಿಗೆ ಹೋಗಿ
ಇಲ್ಲ, ಸಚಿವ ಸಂಪುಟದ ಬಗ್ಗೆ ಹೋಗಿದ್ರೆ ನೀವ್ ಯಾಕೆ ಹೇಳ್ತೀರ? ಹೋಗಿಲ್ಲ. ಹಂಗ್ ಕರೆದ್ರೆ ಅದು ಹೈಕಮಾಂಡ್ ಹೋಗುತ್ತೆ, ಅಲ್ಲಿ ಏನ್ ಡಿಸ್ಕಸ್ ಮಾಡ್ಬೇಕು ಅದು ಫೈನಲ್ ಆಗುತ್ತೆ. ಅದು ಆ ಆ ವಿಷಯಕ್ಕಾಗಿ ಹೋಗಿಲ್ಲ ಅಂತ ನನ್ನ ಅಭಿಪ್ರಾಯ.